ನಮಸ್ತೆ ಎಲ್ರಿಗೂ. ನವರಾತ್ರಿ ನಾಲ್ಕು ಥರದ ನವರಾತ್ರಿಗಳು ಬರುತ್ತೆ. ಒಂದು ಮಾಘ ನವರಾತ್ರಿ, ಇನ್ನೊಂದು ಆಷಾಢ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ, ಮತ್ತೊಂದು ಚೈತ್ರ ನವರಾತ್ರಿ ಅಂತೇಳಿ. ಈಗ ಜನವರಿ 30ರಿಂದ ಮಾಘ ನವರಾತ್ರಿ ನಡೀತಾ ಇದೆ, ಸ್ಟಾರ್ಟ್ ಆಗುತ್ತೆ. ಮಾಘ ಮಾಸದಲ್ಲಿ ಬರುವಂತಹ ಪ್ರತಿಪದದಿಂದ ದಶಮಿಯವರೆಗೂ ಮಾಘ ನವರಾತ್ರಿ ಶುರುವಾಗುತ್ತೆ. ಮಾಘ ನವರಾತ್ರಿಗೆ ಅದರದೇ ಆದಂಥ ಪ್ರಾಮುಖ್ಯತೆ ಇದೆ. ಯಾರು ಸಾಧನೆಗಳನ್ನು ಮಾಡ್ತಾರೆ, ಯಾರು ಸಿದ್ಧಿಗಳನ್ನು ಮಾಡ್ತಾರೆ, ಇದನ್ನು ಗುಪ್ತ ನವರಾತ್ರಿ ಅಂತ ಕೂಡ ಹೇಳ್ತಾರೆ. ಗುಪ್ತವಾಗಿ ಮಾಡುವಂಥ ಸಾಧನೆ ಸಿದ್ಧಿಗಳಿಗೆ ಬಹಳ ಫೇಮಸ್ ಆಗಿರುವಂಥ ಒಂದು ನವರಾತ್ರಿ. ಈ ನವರಾತ್ರಿಯಲ್ಲಿ ಫೆಬ್ರವರಿ 1ನೇ ತಾರೀಕು ಮಾರ್ಕಂಡೇಯ ಜಯಂತಿ ಬಂದಿದೆ. ಯಾರು ನವರಾತ್ರಿಗಳನ್ನು ಆಚರಿಸ್ತಾ ಇದ್ದೀರಿ ಅಥವಾ ಮುಂದೆ ಶರನ್ನವರಾತ್ರಿಯನ್ನು ಮಾಡಬೇಕು ಅಂತ ಇಚ್ಛೆ ಇದೆ, ತಾಯಿ ದುರ್ಗೆಯ ಒಂದು ಪೂಜೆ ಮಾಡುವಂಥ ಮನಸ್ಸಿದೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ರೂಪವನ್ನು ಆರಾಧಿಸುವಂತಹ ಮನಸ್ಸಿದೆ, ಅಥವಾ ಆಲ್ರೆಡಿ ಯಾರಾದರೂ ನೀವು ಚಾಮುಂಡೇಶ್ವರಿ ಇರ್ಬೋದು, ಚೌಡೇಶ್ವರಿ ಇರ್ಬೋದು, ಮಹಾಕಾಳಿ, ಮಹಾಲಕ್ಷ್ಮಿ, ಲಕ್ಷ್ಮಿಯನ್ನಂತೂ ಪೂಜೆ ಮಾಡಿರ್ತಾರೆ, ಸರಸ್ವತಿಯನ್ನು ಪೂಜೆ ಮಾಡಿರ್ತಾರೆ, ಅಥವಾ ದುರ್ಗಾದೇವಿಯನ್ನು ಪೂಜೆಯನ್ನು ಮಾಡ್ತಾ ಇರ್ತೀರಿ, ಭದ್ರಕಾಳಿ ಬಂತು, ಈ ರೀತಿಯ ತಾಯಿಯ ಒಂದು ಬೇರೆ ಬೇರೆಯ ರೀತಿಯ ರೂಪವನ್ನು ಯಾರು ಪೂಜೆಯನ್ನು ಆಲ್ರೆಡಿ ಮಾಡ್ತಾ ಇದ್ದೀರಿ ಅಥವಾ ಮುಂದೆ ಮಾಡಬೇಕು ಅನ್ನೋ ಇಚ್ಛೆ ಇದೆ ಅಂತಂದವರು ಈ ಮಾರ್ಕಂಡೇಯ ಜಯಂತಿಯಲ್ಲಿ ಮಾರ್ಕಂಡೇಯ ಅಂದರೆ ಋಷಿ ಮಾರ್ಕಂಡೇಯರ ಒಂದು ಪೂಜೆಯನ್ನು ಮಾಡಿ ಅಂತೇಳಿ. ಯಾಕಂದರೆ ಹಿಂದೂ ಪುರಾಣಗಳಲ್ಲಿ ಬಹಳ ಸ್ಟ್ರಾಂಗ್ ಆಗಿರುವಂತಹ ಪವಿತ್ರವಾದಂಥ ಒಂದು ಗ್ರಂಥ ಅಂದರೆ ದುರ್ಗಾ ಸಪ್ತಶತಿ ಮತ್ತು ದೇವಿ ಮಹಾತ್ಮೆ. ಈ ದುರ್ಗಾ ಸಪ್ತಶತಿ ಮತ್ತು ದೇವಿ ಮಹಾತ್ಮೆಯನ್ನು ನಮಗೆ ಕೊಟ್ಟಿರುವಂಥವರು ಋಷಿ ಮಾರ್ಕಂಡೇಯ. ಅಂದರೆ ಅವರು ಇದನ್ನು ರಚನೆ ಮಾಡಿದ್ರು ಅಂತಲ್ಲ, ಇದು ಆಲ್ರೆಡಿ ರಚನೆ ಆಗಿರುವಂಥದ್ದನ್ನು ಅವರು ತಮ್ಮ ತಪಶಕ್ತಿಯಿಂದ ಅದಕ್ಕೆ ಒಂದು ಶಕ್ತಿಯನ್ನು ತುಂಬಿ ಈ ಸಪ್ತಶತಿ ಆಗಲಿ ದುರ್ಗಾ ಮಹಾತ್ಮೆ ಆಗಲಿ ಇದು ಇದೇ ರೀತಿ ಜನರಿಗೆ ಒಳತನ್ನು ಮಾಡಬೇಕು ಅಥವಾ ಈ ರೀತಿಯಾಗಿ ಕೆಲಸಗಳನ್ನು ಮಾಡಬೇಕು ಅಂಥೇಳಿ ಅದಕ್ಕೆ ತಮ್ಮ ತಪಶಕ್ತಿಯನ್ನು ತುಂಬಿರುವಂಥವರು ಮಾರ್ಕಂಡೇಯರು. ಸೊ ಮಾರ್ಕಂಡೇಯರಿಂದ ನಮಗೆ ದುರ್ಗಾ ಸಪ್ತಶತಿ ಆಗಲಿ ದೇವಿ ಮಹಾತ್ಮೆ ಇವೆಲ್ಲವೂ ಲಭಿಸಿದ್ದು. ಸೊ ನಾವು ಇವಾಗ ಏನು ಓದ್ತಾ ಇದ್ರಿ, ಕೆಲವೊಬ್ಬರಿಗೆ ಅದರ ಒಂದು ದೀಕ್ಷೆ ಇಲ್ಲದೆ ಇರ್ಬೋದು, ಆದರೂ ಅದನ್ನು ಬಾಯ್ಹಾಟ್ ಮಾಡಿ ಪಠಣೆಯನ್ನು ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಅದನ್ನು ದೀಕ್ಷೆ ಪಡ್ತಿರ್ಬೋದು. ಈ ರೀತಿಯಾದಂಥ ಬಹಳಷ್ಟು ವಿಚಾರಗಳುಂಟು. ನಮಗೂ ಗೊತ್ತಾಗಲ್ಲ ಯಾರಿಗೆ ದೀಕ್ಷೆ ಇದೆ ಯಾರಿಗೆ ದೀಕ್ಷೆ ಇಲ್ಲ ಅಂತೇಳಿ. ನಾವು ಯಾರ ಹತ್ರ ಒಂದನ್ನು ಒಬ್ಬರ ಹತ್ರ ನಾವು ಅದನ್ನು ಪಾರಾಯಣ ಮಾಡಿಸ್ತೇವೆ. ಸೊ ಇಂಥ ಇದರಲ್ಲಿ ಯಾರಾದರೂ ಪಾರಾಯಣಗಳನ್ನು ಮಾಡ್ತಾ ಇದ್ದರೆ ಇಂಥವರೆಲ್ಲರೂ ಸಹ ಮಾಡಬೇಕಾಗಿರುವಂಥದ್ದು ಅಂದರೆ ಈ ಮಾರ್ಕಂಡೇಯ ಜಯಂತಿಯ ಒಂದು ಆಚರಣೆ.
ಬೆಳಗಿನ ಜಾವ ಒಂದು ಒಳ್ಳೆಯ ಮುಹೂರ್ತವನ್ನು ತೆಗೆದುಕೊಳ್ಳಿ. ತಗೊಂಡು ಆ ಮುಹೂರ್ತದಲ್ಲಿ ಮಾರ್ಕಂಡೇಯರ ಒಂದು ಜಯಂತಿಯನ್ನು ಮಾಡಿ, ಪೂಜೆಯನ್ನು ಮಾಡಿ, ಮಾರ್ಕಂಡೇಯರ ಒಂದು ಜಪವನ್ನು ಮಾಡಿ, ಮಾರ್ಕಂಡೇಯರಲ್ಲಿ ಬೇಡ್ಕೊಳ್ಳಿ. ನಿಮ್ಮ ಒಂದು ತಪಶ್ಶಕ್ತಿಯಿಂದ ಬಂದಿರುವಂತಹ ಸಪ್ತಶತಿಯಾಗಿರಲಿ, ದೈವ ಮಹಾತ್ಮೆಯನ್ನಾಗಲಿ ನಾನು ಪಾರಾಯಣ ಮಾಡ್ತಿದ್ದೇನೆ ಅಥವಾ ಮಾಡುವಂಥ ಮನಸ್ಸಿದೆ, ಅಥವಾ ನೀವು ಆರಾಧನೆ ಮಾಡಿರುವಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ರೂಪವಾಗಿರುವಂಥ ದುರ್ಗಾದೇವಿ, ಆ ದುರ್ಗಾದೇವಿಯ ಬೇರೆ ಬೇರೆ ರೂಪವಾಗಿರುವಂಥ ಚೌಡೇಶ್ವರಿ, ಚಾಮುಂಡೇಶ್ವರಿ, ಭದ್ರಕಾಳಿ, ಬೇರೆ ಬೇರೆ ರೂಪ ಇದೆ, ರಾಜರಾಜೇಶ್ವರಿ, ಈ ರೀತಿಯ ಒಂದು ರೂಪದಲ್ಲಿ ನಾನು ಪೂಜೆಯನ್ನು ಮಾಡ್ತಾ ಇದ್ದೇನೆ ಅಥವಾ ಮುಂದೆ ಮಾಡುವಳಿದ್ದೇನೆ ಅಥವಾ ಮಾಡುವನಿದ್ದೇನೆ. ಇವರಿಗೆ ಈ ಒಂದು ಕೆಲಸಕ್ಕೆ ನಿಮ್ಮ ಒಂದು ಅನುಗ್ರಹ ಬೇಕು. ಋಷಿಯಾಗಿರುವಂಥ ನೀವು ಗುರುಗಳ ಸ್ಥಾನದಲ್ಲಿ ನಿಂತು ನಮಗೆ ಆ ಯೋಗ್ಯತೆಯನ್ನು ಕಲ್ಪಿಸಿಕೊಡಬೇಕು. ನಮಗೆ ಅದನ್ನು ಮಾಡಿಕೊಂಡು ಹೋಗುವಂಥ ಒಂದು ಯೋಗ್ಯತೆಯ ಜೊತೆಗೆ ವಿಧಿವಿಧಾನಗಳನ್ನು ನೀವು ತಿಳಿಸಿಕೊಡಬೇಕು. ಸೂಕ್ತ ಮನಸ್ಸಿನಲ್ಲಿ ತಿಳಿಸ್ಕೊಡೋದು ಅಂತಾರೆ. ಅಂದರೆ ನಿಮಗೆ ಆ ಟೈಮಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ಕೊಂಡು ಹೋಗೋದು, ಏನು ಮಾಡಬೇಕು ಅಂಥೇಳಿ. ಸೊ ಆ ರೀತಿಯನ್ನು ಮಾಡಿಸ್ಕೊಂಡು ಹೋಗಬೇಕು ಅಂಥೇಳಿ ಅವರಿಗೆ ನೈವೇದ್ಯವನ್ನು ಕೊಡಿ. ನೈವೇದ್ಯಕ್ಕೆ ನೀವು ಏನು ಬೇಕಾದರೂ ಇಡ್ಬೋದು. ಆದಷ್ಟು ಸ್ವೀಟ್ ಇಟ್ಟರೆ ಒಳ್ಳೆಯದು. ಸಿಹಿಯಾದ ಪದಾರ್ಥ, ಪಾಯಸಗಳನ್ನು ಇಡ್ಬೋದು, ಇಲ್ಲ ಬಾಳೆಹಣ್ಣು ಸಕ್ಕರೆಗಳನ್ನು ಇಡ್ಬೋದು. ಅದನ್ನು ಇಟ್ಟು ಆ ಋಷಿಯ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಪಡೆದುಕೊಂಡು ಅದರ ನಂತರ ನೀವು ಸ್ಟಾರ್ಟ್ ಮಾಡಿ. ಇದಕ್ಕಿಂತ ಮುಂಚೆ ನೀವು ಮಾಡ್ತಾ ಇದ್ದ ಪಾರಾಯಣ ಅಥವಾ ಪೂಜೆಗಳಲ್ಲೂ ಇದರ ನಂತರ ನೀವು ಮಾಡ್ತಿರುವಂಥ ಪಾರಾಯಣ ಪೂಜೆಗಳಲ್ಲೂ ಆದಂಥ ಬದಲಾವಣೆಯನ್ನು, ಅಂದರೆ ಒಂದು ವರ್ಷದಲ್ಲಿ, ಮುಂದಿನ ಒಂದು ವರ್ಷದಲ್ಲಿ ಆಗುವಂಥ ಬದಲಾವಣೆಯನ್ನು ನೀವಾಗಿ ಅಬ್ಸರ್ವ್ ಮಾಡ್ಕೊತ ಬನ್ನಿ ಅಂತ ಹೇಳ್ತೇನೆ ನಾನು. ಬಹಳ ಶ್ರೇಷ್ಠವಾದಂಥ ಒಂದು ಸಮಯ ಫೆಬ್ರವರಿ 1. ಈ ದಿನದಲ್ಲಿ ಮಾರ್ಕಂಡೇಯ ಒಂದು ಋಷಿಗಳ ಜಯಂತಿ ಇದೆ. ಪೂಜೆ ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಬೋದು. ಗುರುಗಳ ಪೂಜೆ ಆಗಿರೋದ್ರಿಂದ ಯಾವುದೇ ರೀತಿಯ ಒಂದು ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಆದರೆ ನಂಬಿಕೆ ಬಹಳ ಮುಖ್ಯ ಇರಬೇಕು. ಗುರುಗಳ ಒಂದು ಮೇಲೆ ನಂಬಿಕೆ ಇಡಬೇಕು ನೀವು, ಅದು ಇಂಪಾರ್ಟೆಂಟು. ಸೊ ಗುರುಗಳ ಒಂದು ನಂಬಿಕೆ ಇಟ್ಟು ಈ ಇದರಲ್ಲಿ ಮಾರ್ಕಂಡೇಯರ ಒಂದು ಜಪ ನೀವು ಮಾಡಬೇಕು. ಮಾರ್ಕಂಡೇಯ ಜಪ ಯಾವುದು? ಓಂ ಐಂ ಮಾರ್ಕಂಡೇಯ ನಮಃ. ಓಂ ಐಂ ಮಾರ್ಕಂಡೇಯ ನಮಃ. ಓಂ ಐಂ ಮಾರ್ಕಂಡೇಯ ನಮಃ. ಓಂ ಐಂ ಮಾರ್ಕಂಡೇಯ ನಮಃ. ಈ ಮಂತ್ರವನ್ನು ನಿಮಗೆ ಎಷ್ಟಾಗುತ್ತೋ ಅಷ್ಟು ಪಠಿಸಿ, ಯಥೇಚ್ಛವಾಗಿ ಪಠಿಸಿ ಅಂತ ಹೇಳ್ತೇನೆ ನಾನು. ಯಥೇಚ್ಛವಾಗಿ ಪಠಿಸಿ. ಆ ಋಷಿಗಳ ಒಂದು ಅನುಗ್ರಹ ನಿಮ್ಮ ಮೇಲಾಗಲಿ. ಆ ಋಷಿಗಳ ಅನುಗ್ರಹದಿಂದ ದೇವಿಯ ಪೂರ್ತಿ ಅನುಗ್ರಹ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಆಗಲಿ ಅಂತ ಹೇಳ್ತಾನೆ. ಶ್ರದ್ಧೆ ಭಕ್ತಿಯಿಂದ ಈ ದಿನದ ಒಂದು ಪೂಜೆಯನ್ನು ಮಾಡಿ ಅಂತ ಹೇಳ್ತೇನೆ. ನಮಸ್ಕಾರ.